ಎಲ್ಲಿ ನಮ್ಮವರು ಎಡವ ಎಡವುದ್ರು ಅಂತ ನಿಮ್ಮ ಮೂರು ಜನಕ್ಕೆ ಕೇಳಿದ್ದು.
ಓಕೆ, ಎಡವಿದೆಲ್ಲಿ ಅಂದ್ರೆ ನಮ್ಮ ಕಡೆ ನೋಡಿದಾಗ actually R C B team
firstly ಮಳೆ ಬಂತು.
ಹಾ
ತುಂಬಾನೇ ಚೆನ್ನಾಗಿದೆ. ಬ್ಯಾಟಿಂಗ್ ಮತ್ತೆ ಬೌಲಿಂಗ್ ಅಂದ್ರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದಾಗ ಈ ಸಲ ನಾವು ಫಸ್ಟ್ ಸ್ಟಾರ್ಟಿಂಗ್ ಅನ್ಕೋತಾ ಇದ್ವಿ ಏನಪ್ಪ ಟೀಮ್ ಮಾಡಿದ್ದಾರೆ ಅಂತ.
ಹ್ಮ್
ಬಟ್ ನೋಡಿದಾಗ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಹೋಗ್ತಾ ಇತ್ತು, ತುಂಬಾ ಸ್ಮೂತಾಗಿ ಹೋಗ್ತಾ ಇತ್ತು. ಬಟ್ ಬರ್ತಾ ಬರ್ತಾ ಏನಾಯ್ತು ಅಂದ್ರೆ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ವೈಫಲ್ಯತೆ ಎದ್ದು ಕಾಣಿಸ್ತಾ ಇತ್ತು. ಲಾಸ್ಟ್ ಮ್ಯಾಚ್ ನೋಡಿದಾಗ ಪಂಜಾಬ್ ಜೊತೆ ಏನ್ ಆಡಿದ್ದಾರೆ, ಆ್ಯಕ್ಚುಲಿ ಒಳ್ಳೆ ಮ್ಯಾಚು, ಫೋರ್ಟೀನ್ ಓವರ್ಸಲ್ಲಿ ಚೆನ್ನಾಗಿ ಆಡ್ಬೋದಾಗಿತ್ತು.
ಹ್ಮ್
ಬಟ್ ನೈಂಟಿ ಸಿಕ್ಸ್ ನಮ್ಮವ್ರು ಆಡುವಂಥ ಮ್ಯಾಚ್ ಅಲ್ಲ ಅದು.
ಹೌದು.
ಯಾಕಂದರೆ ನಮ್ಮ ಪಿಚ್ಚಲ್ಲಿ, ಯಾಕಂದರೆ ಸೇಮ್ ಪಿಚ್, ಇಬ್ಬರಿಗೂ ಸೇಮ್ ಪಿಚ್ ಅಲ್ವಾ, ಪಂಜಾಬ್ ಅವ್ರಿಗೂ ಅದೇ ಪಿಚ್ಚು, ನಮ್ಮವ್ರಿಗೂ ಅದೇ ಪಿಚ್ಚು.
ಹೌದು.
ಸೊ ಪಿಚ್ಚೇನು ಬೇರೆ ಬೇರೆ ಆಗಲ್ಲ. ಸೊ ಫಸ್ಟು ಯಾರೊಬ್ರು ಬ್ಯಾಟ್ ಬ್ಯಾಟ್ ಮಾಡಿರ್ಬೋದು ಅಥವಾ ಸೆಕೆಂಡ್ ಬ್ಯಾಟಿಂಗ್ ಇರ್ಬೋದು, ಅದು ಬೇರೆ ವಿಷಯ. ಬಟ್ ಪಿಚ್ ಪಿಚ್ ಒಂದೇ ಆಗಿರುತ್ತೆ. ಸೊ ನೈಂಟಿ ಸಿಕ್ಸ್ ಆ ಸ್ಕೋರ್ ಅಲ್ಲ, ಯಾಕಂದರೆ ಬೇರೆ ಪ್ರೀವಿಯಸ್ ಮ್ಯಾಚಸ್ ಎಲ್ಲ ನೋಡಿದಾಗ ನಮ್ಮವ್ರು ತುಂಬಾ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಇವತ್ತಿಗೂ ಪಾಯಿಂಟ್ಸ್ ಟೇಬಲಲ್ಲಿ ಫಿಫ್ತ್ ಪ್ಲೇಸಲ್ಲಿದ್ದಾರೆ, ಫೋರ್ತ್ ಪ್ಲೇಸಲ್ಲಿ ಇದ್ರು, ಮತ್ತೆ ನಿನ್ನೆ ಮ್ಯಾಚ್ ಆದಮೇಲೆ ಫಿಫ್ತ್ ಪ್ಲೇಸಲ್ಲಿದ್ದಾರೆ. ಸೊ ನನಗನ್ಸುತ್ತೆ ಮೊನ್ನೆ ಮ್ಯಾಚಲ್ಲಿ ಬ್ಯಾಟಿಂಗ್ ಮತ್ತು ಬೌಲಿಂಗ್
ಫಿಫ್ತ್ ಫಿಫ್ತ್ ಈಕ್ವಲ್ ಆಗಿದ್ದಾರೆ ಅವರು. ಅಲ್ಲ, ಸಾರಿ, ಅವರು ಥರ್ಡ್ ಪ್ಲೇಸಲ್ಲಿ ಇದ್ದಾರೆ, ಇವ್ರು ಫಿಫ್ತ್ ಪ್ಲೇಸಲ್ಲಿ.
ಇಲ್ಲ, ಅವರು ಥರ್ಡ್ ಪ್ಲೇಸಲ್ಲಿದ್ದಾರೆ, ನಾವು ಫಿಫ್ತ್ ಪ್ಲೇಸಲ್ಲಿದ್ದೀವಿ.